ಕುಮಟಾ ತಾಲೂಕಿನ ಹೊಲನಗದ್ದೆಯ ಹಳಕಾರ ಗ್ರಾಮದ ಬಡ ಕುಟುಂಬದ ಹನುಮಂತ್ ಶಂಕರ ಮುಕ್ರಿ ಅವರಿಗೆ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದಿಂದ ಫುಡ್ ಕಿಟ್ ವಿತರಿಸುವ ಮೂಲಕ ಸಹಕಾರ ನೀಡಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಈ ಬಡ ಕುಟುಂಬಕ್ಕೆ ಸರ್ಕಾರಿ ಸವಲತ್ತು ಒದಗಿಸುವಂತೆ ಆಗ್ರಹಿಸಿದ್ದಾರೆ.
ಹೌದು, ಹಳಕಾರ ಗ್ರಾಮದ ನಿವಾಸಿಯಾದ ಹನುಮಂತ ಶಂಕರ ಮುಕ್ರಿ ಅವರ ಹೆಂಡತಿ ಹಾಗೂ ಮಗ ಅಂಗವಿಕಲರಾಗಿದ್ದು, ಇವರಿಬ್ಬರಿಗೂ ದೃಷ್ಟಿ ಸಮಸ್ಯೆಯ ಜೊತೆಗೆ ಕೈಕಾಲಿನ ಬೆರಳುಗಳು ಸರಿಯಿಲ್ಲ. ಖಾಸಗಿ ಡ್ರೈವರ್ ಆಗಿ ಕೆಲಸ ಮಾಡುತ್ತಿದ್ದ ಹನುಮಂತ ಮುಕ್ರಿ ಅವರಿಗೆ ಅಪಘಾತವಾಗಿದ್ದು, ಬೆನ್ನಿಗೆ ಹೊಡೆತ ಬಿದ್ದು ಕೆಲಸ ಮಾಡಲು ಸಾಧ್ಯವಾಗದ ದುಸ್ಥಿತಿ ಇದೆ. ಕೇವಲ ಅಂಗವಿಕಲರ ಪಿಂಚಣಿ ಮತ್ತು ರಾಜ್ಯ ಸರ್ಕಾರದ ಗೃಹಲಕ್ಷ್ಮಿಯ ಹಣವೇ ಜೀವನಕ್ಕೆ ಆಧಾರವಾಗಿದೆ. ಚಿಕ್ಕ ಗುಡಿಸಲಿನಲ್ಲಿ ವಾಸ ಮಾಡುವ ಈ ಬಡ ಕುಟುಂಬದ ಪರಿಸ್ಥಿತಿ ನೋಡಿ ಮರುಕಪಟ್ಟ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರವು ಫುಡ್ ಕಿಟ್ ವಿತರಣೆ ಮಾಡುವ ಮೂಲಕ ಸಹಕಾರ ನೀಡಿದೆ. ಅಲ್ಲದೆ ಇಂಥ ಬಡ ಕುಟುಂಬಕ್ಕೆ ಸಿಗುವ ಮಾಸಿಕ ಪಿಂಚಣಿಯನ್ನು ಹೆಚ್ಚಿಸುವ ಕೆಲಸವನ್ನು ತಾಲೂಕು ಆಡಳಿತ ಮಾಡಬೇಕು. ಇನ್ನು ಹೊಲನಗದ್ದೆಯ ಗ್ರಾಮ ಪಂಚಾಯತ್ಗೆ ಬರುವ ಪರಿಶಿಷ್ಟ ಜಾತಿಯ ಅನುದಾನದಲ್ಲಿ ಆ ಕುಟುಂಬದ ಮನೆ ದುರಸ್ತಿ, ಶೌಚಾಲಯ, ಕಾಂಪೌಂಡ್ ಬಾವಿ ನಿರ್ಮಾಣ ಸೇರಿದಂತೆ ಸಣ್ಣಪುಟ್ಟ ಕಾಮಗಾರಿಗಳನ್ನಾದರೂ ಮಾಡಿಕೊಟ್ಟರೆ ಈ ಬಡ ಕುಟುಂಬಕ್ಕೆ ಆಸರೆಯಾಗುತ್ತದೆ. ಪಂಚಾಯತ್ ಅಧಿಕಾರಿಗಳು ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕೆಂದು ಕೇಂದ್ರದ ಅಧ್ಯಕ್ಷ ಅಗ್ನಿಲ್ ರೋಡ್ರಗಸ್ ಆಗ್ರಹಿಸಿದ್ದಾರೆ. ಇಲ್ಲವಾದರೆ ಪಂಚಾಯತ್ ಅಧಿಕಾರಿಗಳ ವಿರುದ್ಧ ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಆಯೋಗಕ್ಕೆ ಹಾಗೂ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ದೂರು ನೀಡಿ ನ್ಯಾಯಾಧೀಶರಿಗೆ ಪತ್ರ ಬರೆಯಲಾಗುವುದು ಎಂದು ಎಚ್ಚರಿಸಲಾಗಿದೆ.
ಮತ್ತೆ ಯಾವುದೋ ಒಂದು ನಿಮ್ಗೆ ಸವಲತ್ತಿಲ್ಲ ಅಲ್ಲ?
ಇಲ್ಲ.
ಸವಲತ್ತು ಏನೂ ಇಲ್ಲ, ಯಾವುದೂ ತನಕ ಬಂದಿಲ್ಲ.
ಯಾರು ಕೊಡಲಿಲ್ಲ.
ಮನೆ ಯೋಜನೆ, ಮನೆ ಯಾವ್ದಾದ್ರು ಅರ್ಜಿ ಹಾಕಿರಾ?
ಮನೆ ಯೋಜನೆ ಅರ್ಜಿ ಹಾಕಿದೆ ಸರ್,
ಅರ್ಜಿ ಹಾಕ್ರ ಇನ್ನೂ ಬರಲಿಲ್ಲ.
ಹಾಂ, ಎಲ್ಲೈತೆ ಅರ್ಜಿ?
ಇನ್ನೂ ಇದಾಗಲಿಲ್ಲ. ಮೂರು ಅರ್ಜಿ ಕೊಟ್ಟಿದ್ದು ಫಾರ್ಮ್ ಹಾಕಿದ್ದೀವಿ.
ಅದು ಇನ್ನೂ ಬರಲಿಲ್ಲ.
ಇಲ್ಲ.
ಇಲ್ಲ ಸರ್, ಅದು ಬರಲಿಲ್ಲ.
ಹಾಂ ಹಾಂ ಹಾಂ
ಈಗ ನೋಡಿ, ಈ ಥರ ಎಲ್ಲ ಪೂರ್ತಿ ಬಿದ್ದು ಹೋಗೋದಿಲ್ಲ. ಅದು ಮ ಸದ್ಯದಲ್ಲಿ ಮತ್ತೆ ಫೋಟೋ ತಗೊಂಡು ಹೋಗಿದ್ರು, ಅದು ಸಹ ಬರಲಿಲ್ಲ.
ಹಾಂ ಎಷ್ಟು ವರ್ಷ ಆಯ್ತು ಅರ್ಜಿ ಹಾಕಿ?
ಅರ್ಜಿ ಹಾಕಿ ಈಗ ಒಂದು ಒಂದು ವರ್ಷ ಆಯ್ತು ಬಂತು ಸರ್.
ಒಂದು ವರ್ಷನೇ ಆಯ್ತು.
ಹಾಂ, ಏನಿಲ್ಲ.
ಏನಿಲ್ಲ.
ಏನು ಇಲ್ಲ. ಹನುಮಂತ ಹನುಮಂತ ಶಂಕರ್ ಮಕ್ಕಳು.
ಹಾಂ ಹಾಂ
ಹಾಗೆ ನಮ್ಮ ನಮ್ದೀಗ ಅಂಗವಿಕಲ ನಾವು, ಅವರಿಗೆ ಖಾಲಿ ಎಂಟುನೂರು ರೂಪಾಯಿ ಅಷ್ಟೇ ಬರ್ತದೆ ಸರ್.
ಹಾಂ
ಅದಕ್ಕೆ ಮೇಲೆ ಅದು ಪರ್ಸೆಂಟು ಕಮ್ಮಿ ಇದೆ. ಒಂದು ಎಪ್ಪತ್ತೈದು ಪರ್ಸೆಂಟ್ ಅವ್ರು ಮಾಡಿದ್ರೆ ನೇರ ಸಿಗ್ತಾ ಇಲ್ಲ ಸರ್.
ಒಂದು ಮನೆ
ಮನೆ
ಮನೆ ಸ್ವಲ್ಪ ಮನೆಯೂ ಹಾಗೆ ಎಷ್ಟು ಅರ್ಜಿ ಹಾಕಿದ್ರು ನಾವು, ಈಗ ಮತ್ತೆ ಅರ್ಜಿ ಹಾಕಿದ್ದೇವೆ, ಅದು ಇಲ್ಲಿ ಇಲ್ಲ ಅಂತ ಹೇಳ್ತಾರೆ.
ಹಾಂ ಇಲ್ಲ.
ಯಾವುದು ನಮಗೆ ತಿಳಿಸುವುದಿಲ್ಲ, ಮತ್ತು ಮನೆ ಹಾಕಿ ಕೊಡುವುದಿಲ್ಲ ಅದು ಕೇಳಲಿಕ್ಕೆ ಹೋದರೆ.
ಹಾಂ, ಮತ್ತು ಇದು ಟಾಯ್ಲೆಟ್ ರೂಮು ಕೊಟ್ಟಿದ್ದಾರೆ ಗೌರ್ಮೆಂಟು?
ಟಾಯ್ಲೆಟ್ ರೂಮು ಯಾವುದು ನಮಗೆ ಯಾವುದು ಸವಲತ್ತು ನಮಗೆ ಯಾವುದು ಮಾಡ್ತಿಲ್ಲ
ರೂಮು ಕೊಡಲಿಲ್ಲ.
ಹಾಂ, ಪಂಚಾಯತ್ರ ಬರ್ತಾರಾ?
ಸರ್.
ಇಲ್ಲ,
ಯಾರೂ ಬರ್ತಿಲ್ಲ ಇಲ್ಲಿ, ಯಾವ
ಇಲ್ಲ. ಹಾಂ ಹಾಂ
ಯಾರೂ ಬರೋದಿಲ್ಲ.
ಸವಲತ್ತಿಗೆ ಒಬ್ಬರು ಬರ್ತಾ ಇಲ್ಲ, ತಿಳಿಸುವುದಿಲ್ಲ ಸರ್.
ಹಾಂ ಹಾಂ ಅದರಿಂದ ಬಡ ಕುಟುಂಬ.
ನಮ್ದು ಅದರಲ್ಲಿ ಬಡ ಕುಟುಂಬ, ನಾವೇನು ಮಾಡ್ಬೋದು?
ನಮ್ಮ ಮನೆಯವ್ರಿಗೆ ಕೂಡ ಆಗೋದಿಲ್ಲ, ಎಂಥದ್ದು ಆಗೋದಿಲ್ಲ.
ದುಡ್ಕ ತಿನ್ಲಿಕ್ಕೂ ಆಗೋದಿಲ್ಲ, ನನ್ನ ಹತ್ರ ದುಡ್ಕ ತಿನ್ಲಿಕ್ಕೂ ಆಗೋದಿಲ್ಲ.
ಈ ಪೆನ್ಷನಿಂದ ಜೀವನ ಹಂಗಾರೆ.
ಹೌದು.
ಪೆನ್ಷನಿಂದ ಜೀವನ,
ಇವರು ಕೂಡ ಎಂಥದ್ದು ಆಗೋದಿಲ್ಲ.
ಹಾಂ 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 ಹಾಂ
ಕೆಲಸ ಮಾಡ್ಕೊ ತಿನ್ಲಿಕ್ಕೂ ಆಗೋದಿಲ್ಲ. ನನಗೆ ಬಿದ್ದು ಪೆಟ್ಟಾಗಿದೆ.
ಕೆಲಸ ನಾವು ಕೂಡ ಎಂಥದ್ದು ಆಗೋದಿಲ್ಲ, ಕೆಲಸ ಮಾಡ್ಕೊಂಡು.
ಹಾಂ ಹಾಂ ಎಲ್ಲರೂ ಅಂಗವಿಕಲರೇ ಈಗ.
ಹೌದು,
ಹ್ಞೂ
ಏನೂ ಮಾಡಿಕೊಡಿ
ಏನಿಲ್ಲ, ಮನೆ
ಹಾಂ, ಮನೆ ನಿಮ್ಗೆ ಯಾವುದು ಮನೆ ಇಲ್ಲ?
ನೀವು ಮಾತಾಡೋದು.
ಇಲ್ಲ, ಮನೆ ಯಾವುದಿಲ್ಲ.
ಹಾಂ, ಇದು ಇವ್ರು ಬಂದು ಪಂಚಾಯತ್ಗೆ ಬಂದಿರಾ?
ಹಾಂ, ಬಂದು
ಇಲ್ಲ.
ಕೊಡಿಸ್ತಂತ್ರು, ನಾನು ಅರ್ಜಿ ಹಾಕಿ
ಹೇಳ್ತಾರೆ, ಕೊಡ್ತೇವೆ ಹೇಳ್ತಾರೆ ಅಷ್ಟೇ.
ಅಷ್ಟೇ.
ಕೊಟ್ಟು ಹೇಳ್ತ್ರು.
ಇವರು ಹನುಮಂತ ಶಂಕರ್ ಮುಕ್ರಿ ಹೇಳಿ, ಇವ್ರು ಏನಾಗಿದೆ ಕೇಳಿದ್ರೆ, ಇವ್ರದ್ದು ಪಾಪ ಎಲ್ಲ ಅಂಗವಿಕಲರು ಇವರು. ಅಂದರೆ ಅಂಗವಿಕಲ ಅಂದ್ರೆ ಏನಕ್ಕೆ ಕೇಳಿದ್ರೆ, ಈ ಒಂದು ಅರ್ಜಿ ಹಾಕಿದ್ರು ಇವ್ರು ಪಂಚಾಯತಿಗೆ, ಮನೆ ಹೋಗೋದು ಹೇಳ್ಕೊಂಡು. ಈಗ ಆವಾಗಿಂದ ಒಂದು ಅರ್ಜಿ ಹಾಕಿದ್ರೆ ಆವಾಗದು ಏನೂ ಇಲ್ಲ. ಬಟ್ ಈಗ ಹಾಕಾರ, ಈಗ ಆದಷ್ಟು ಬೇಗ ಒಂದು ಇವ್ರಿಗೊಂದು ಮನೆ ಮಾಡಿಕೊಡ್ಬೇಕು. ಮತ್ತೇನೋ ಕೇಳಿದ್ರೆ ಪಾಪ ಇವ್ರದ್ದು ಈ ಅಂಗವಿಕಲರು ಅಂದ್ರೆ ಸರ್ಕಾರದಿಂದ ಒಂದು ಖಾಲಿ ಪೆನ್ಷನ್ ಬಿಟ್ಟರೆ ಬೇರೆ ಯಾವುದು ಯೋಜನೆ ಇಲ್ಲ. ಈಗ ಸರ್ಕಾರದ ಏನಾಗಿದೆ ಕೇಳಿದ್ರೆ, ಎಂಟುನೂರು ರೂಪಾಯಿಂದ ಸಾವಿರದ ನಾಲ್ಕುನೂರು ರೂಪಾಯಿ ಬರುತ್ತೆ, ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ನಾನು ಸರ್ಕಾರದ ಮನೆ ಏನು ಮಾಡ್ತೆ ಕೇಳಿದ್ರೆ, ಇಂಥವ್ರು ಪಾಪ ಈಗ ಕಾರ್ಮಿಕ ಇಲಾಖೆಗೆ ರಿಟೈರ್ಡ್ ಆದ್ರೆ ಮೂರು ಸಾವಿರ ರೂಪಾಯಿ ಬರ್ತದೆ. ಈಗ ಗೃಹಲಕ್ಷ್ಮಿ ಎರಡು ಸಾವಿರ ಯೋಜನೆ ಇದು ಮಾಡಿದ್ರಿ. ಹಾಗಾಗಿ ಇಂಥವ್ರು ಪಾಪ ಅಂಗವಿಕಲರು ಕೊನೆ ತನಕ ಅವ್ರಿಗೆ ಒಂದೇ ನಮೂನೆ ಇದೆ ಅದು ಭಾಳ ವರ್ಷದಿಂದ. ಎಂಟುನೂರು ಬಿಟ್ಟರೆ ಲಾಸ್ಟ್ ಸಾವಿರದ ನಾಲ್ಕುನೂರು. ಹಾಗಾಗಿ ಪಾಪ ಅವ್ರಿಗೆ ಯಾವುದೋ ಒಂದು ಕೆಲಸ ಇಲ್ಲ, ಒಂದು ಜೀವನ ಮಾಡೋಕ್ಕೂ ಅವ್ರಿಗೆ ಪಾಪ ಯಾವ್ದು ಆಧಾರ ಇಲ್ಲ. ಮತ್ತೇನು ಕೇಳಿದ್ರೆ, ಅಂಗವಿಕಲರು ಇವತ್ತು ಸುಮಾರು ಯೋಜನೆಗಳಿದೆ. ಯಾವುದು ಕೇಳಿದ್ರೆ, ಈ ನಿರಾಮಯ ಒಂದು ಇದು ಇದೊಂದು ಯೋಜನೆ ಇದೆ. ಅದರಲ್ಲಿ ಈ ನಿಮ್ಮ ಆಟಿಸಮ್, ಸೆರೆಬ್ರಲ್ ಇಂಥವಕ್ಕೆ ವರ್ಷಕ್ಕೆ ಎರಡು ನೂರೈವತ್ತು ರೂಪಾಯಿ ಕಟ್ಟರೆ ಒಂದು ಲಕ್ಷ ರೂಪಾಯಿ ಟ್ರೀಟ್ಮೆಂಟ್ ಫ್ರೀ ಇದೆ. ಮತ್ತು ಭಾಳಷ್ಟು ಯೋಜನೆಗಳಿದೆ. ಇವರು ಪಂಚಾಯತಿಲಾಗಲಿ, ಸಿ ಡಿ ಪಿ ಆಫೀಸಲ್ಲಾಗಲಿ ಇವ್ರು ಉಳಿತಾರೆ. ಯಾರು we are W, M R W ಉಳಿತಾರೆ. ಇವರು ಬಂದ್ಕೊಂಡು ಮಾಹಿತಿ ಕೊಡ್ಬೇಕು ಇವ್ರಿಗೆ, ಇಂತಿಂಥ ಯೋಜನೆಗಳ ಅದು ಹೇಳ್ಕೊಂಡು. ಇವರು ಏನಾಗಿದೆ ಕೇಳಿದ್ರೆ ಪಾಪ ಮಾಹಿತಿ ಕೊಡೋದಿಲ್ಲ ಒಂದು. ಮತ್ತು ನಾವು ಸುಮಾರಷ್ಟು ಈಗ ಅಂಗವಿಕಲರ ಮನೆ ಒಂದು ವಿಸಿಟ್ ಕೊಟ್ಟಿದ್ದೇವೆ. ಮರದ ಕೆಳಗಿನ ಬಿದ್ದ ಅಂಗವಿಕಲರಾಗಿರ್ತಾರೆ. ನಾವು ಅವ್ರಿಗೆ ಅಂಗವಿಕಲ ಕಾರ್ಡ್ ಮಾಡಿಕೊಟ್ಟಿದ್ದೇವೆ. ಬಟ್ ಇಲ್ಲಿ ಏನಾಗಿದೆ ಕೇಳಿದ್ರೆ, ಈ we are W, M R ಡಬ್ಲ್ಯೂಗಳು ಇವರು ಅಂಗವಿಕಲರ ಈ ಸ್ಥಾನದಲ್ಲಿ, ಬಟ್ ಅವರು ಯಾವುದೋ ಒಂದು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಖಾಲಿ ಪಂಚಾಯತಿಲಾಗಿ ಸಿ ಡಿ ಖಾಲಿ ಕುತ್ಕೊಂಡಿದ್ದು ಬಿಟ್ಟರೆ ಮತ್ತೆ ಯಾವುದೋ ಒಂದು ಫೀಲ್ಡ್ ವಿಸಿಟ್ ಕೊಡ್ತಾ ಇಲ್ಲ. ಹಾಗಾಗಿ ನಾ ಏನು ಮನವಿ ಮಾಡ್ತಾ ಕೇಳಿದ್ರೆ, ನೀವು ಆದಷ್ಟು ಬೇಗ ಇಲ್ಲಿ ಬರ್ಬೇಕು, ಇಂಥವ್ರದ್ದೆಲ್ಲ ನೋಡ್ಬೇಕು. ನೋಡ್ಕೊಂಡು ಅವ್ರು ಏನಾದ ಅವ್ರ ಸಮಸ್ಯೆ ಒಂದು ನೀವು ಅದು ಅವ್ರಿಗೊಂದು ಪರಿಹಾರ ಕೊಡ್ಬೇಕು. ಮತ್ತೇನು ಕೇಳಿದ್ರೆ, ಇವ್ರದ್ದು ಈಗ ಅಂಗವಿಕಲರದಲ್ಲಿ ಏನಾಗಿದೆ ಕೇಳಿದ್ರೆ, ಸುಮಾರಷ್ಟು ಯೋಜನೆಗಳಿವೆ. ಇವಾಗ ಅಂಗವಿಕಲ ಒಂದು ಅಂಗಡಿ ಹಾಕೊಡೋದು ಆಧಾರ್ ಯೋಜನೆಯಲ್ಲಿ. ಇಲ್ಲಿ ಏನಾಗಿದೆ, ಆಧಾರ್ ಯೋಜನೆ ಅರ್ಜಿ ಹಾಕ್ರೆ ನಿಜವಾಗಿ ಅಂಗವಿಕಲರು ಏನು ಅವರು ಪರ್ಸೆಂಟ್ ಜಾಸ್ತಿ ಅಂತೂ ಸಿಗ್ತಾ ಇಲ್ಲ. ಕೆಲವ್ರದ್ದು ಏನಾಗಿದೆ, ಇನ್ಫ್ಲೂಯೆನ್ಸ್ ಮೇಲೆ ಸಿಗ್ತಾ ಇದೆ. ಅದು ಈ ರಾಜಕೀಯ ವ್ಯಕ್ತಿಗಳು ಗಳಿಸೋದು, ಕೆಲವು ಅಧಿಕಾರಿ ಇನ್ಫ್ಲೂಯೆನ್ಸ್ ಇಂಥವ್ರು ಸಿಗ್ತಾ ಇದೆ. ಪಾಪ ನಿಜವಾಗಿ ಅಂಗವಿಕಲರು ಇದರಿಂದ ವಂಚಿತರಾಗ್ತಾ ಇದ್ದಾರೆ. ಹಾಗಾಗಿ ಆದಷ್ಟು ಬೇಗ ಅವ್ರಿಗೊಂದು ನೀವು ಸರ್ಕಾರ ಏನು ಅಧಿಕ ಸರ್ಕಾರದ ಏನು ಅಧಿಕಾರಿಗಳಿದ್ದಾರೆ ಅವರು ಕೂಡಲೇ ಇದು ಇವ್ರು ಇಂಥವ್ರೆಲ್ಲ ಒಂದು ಭೇಟಿ ಕೊಡಬೇಕು. ಮತ್ತು ನಾವು ಈ ಹಿಂದೆ ಕೂಡ ಒಂದು ವರ್ಷ ಆಯಿತು, ನಾವು ಯಾವುದು ಈ ಒಂದು ಯೋಜನೆ ಇದೆ ಅವ್ರದ್ದು, ಯಾರ್ದು ಈ ಮಾನಸ ಒಂದು ಕೇಂದ್ರ ಮಾಡ್ಬೇಕು ಹೇಳ್ಕೊಂಡು ನಾವು ಈ ಸನ್ಮಾನ್ಯ ಮುಖ್ಯಮಂತ್ರಿ ಒಂದು ಅರ್ಜಿ ಕೊಟ್ಟಿದ್ದೇವೆ. ಅದ್ರ ಒಂದು ರಿಪ್ಲೈ ಬಂದಿದೆ ಮಾಡ್ಬೇಕು ಹೇಳ್ಕೊಂಡು. ಯಾಕಂದ್ರೆ ಅಂಥ ಒಂದು ಮಹಿಳೆಯರಿಗೆ ಆಗಲಿ ಮಾನಸ ಕೇಂದ್ರ ಪ್ರತಿಯೊಂದು ಜಿಲ್ಲೆ ಇರ್ಬೇಕಂತ ರೂಲ್ಸ್ ಇದೆ. ಹಾಗಾಗಿ ಆದಷ್ಟು ಬೇಗ ಇಂಥ ಯೋಜನೆಗಳು ಮತ್ತೆ ನಮ್ಮ ಜಿಲ್ಲೆಗೆ ಬರಬೇಕು. ಮತ್ತು ಇಂಥವ್ರಿಗೆ ಏನು ಕೇಳಿದ್ರೆ, ಇಂಥವ್ರಿಗೆ ಈ ಅಧಿಕಾರಿಗಳ ಸಿಬ್ಬಂದಿಗಳ ಒಂದು ಮನೆ ಭೇಟಿ ಕೊಟ್ಕೊಂಡು ಅವ್ರಿಗೊಂದು ಇಂಥ ಬಗ್ಗೆ ಮಾಹಿತಿ ಹೇಳ್ಬೇಕು. ಏನು ಹೇಳ್ಕೊಂಡು ಅವ್ರಿಗೊಂದು ಅದನ್ನು ನೀವು ಮಾಡಿಸ್ಬೇಕು ಅದು.
ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ಹನುಮಂತ ಮುಕ್ರಿ, ಮಹಾಲಕ್ಷ್ಮಿ ಮುಕ್ರಿ, ಶಿವಿ ಮುಕ್ರಿ ಇತರರು ಇದ್ದರು. Canara plus news, Kumta.